Hi, good morning everyone. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಮಾರ್ನಿಂಗ್ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ಮಾರ್ನಿಂಗಿಂದನೇ ಇರುತ್ತೆ ನನ್ನ ವ್ಲಾಗು. ಆಲ್ರೆಡಿ ನಾನು 6 ಓ ಕ್ಲಾಕ್ಗೆ ಎದ್ದು, ಹಸ್ಬೆಂಡ್ಗೆ ಏನೋ ಕೆಲಸ ಇದೆ, ಇವತ್ತು ಬೇಗ ಹೋಗಬೇಕು ಅಂತ ಹೇಳಿದ್ರು. ಸೊ ಅವರಿಗೆ ಇವತ್ತು ಗಂಜಿ ಮಾಡಿಕೊಟ್ಬಿಟ್ಟು ಕಳಿಸಿದ್ದೆ. ಇವತ್ತು ಮಕ್ಕಳನ್ನ ನಾನೇ ಸ್ಕೂಲಿಗೆ ಬಿಡೋದ್ರಿಂದ ಇವತ್ತು ಬೇಗನೆ ಎದ್ದಿದ್ದೀನಿ. ಯೂಶ್ವಲಿ 7 ಓ ಕ್ಲಾಕಿಂದ ನನ್ನ ಟೈಮ್ ಸ್ಟಾರ್ಟ್ ಆಗುತ್ತೆ, ಬಟ್ ಇವತ್ತು 6 ಓ ಕ್ಲಾಕಿಗೆ ಶುರುವಾಯಿತು. ಯಾಕಂದರೆ ಮಕ್ಕಳನ್ನ ಇವತ್ತು ನಾನೇ ಆಟೋದಲ್ಲಿ ಬಿಡೋದ್ರಿಂದ ಇವತ್ತು ಸ್ವಲ್ಪ ಬೇಗ ಎಲ್ಲ ಪ್ರಿಪೇರ್ ಮಾಡ್ಕೋಬೇಕು. ಡೈಲಿ ನನ್ನ ಹಸ್ಬೆಂಡೇ ಬೆಳಗ್ಗೆ ಹೊತ್ತು ಬಿಡ್ತಾರೆ, ಮಧ್ಯಾಹ್ನದ ಹೊತ್ತು ಸ್ಕೂಲಿಂದ ವ್ಯಾನಲ್ಲಿ ಬರ್ತಾರೆ. ಒಂದು ಸೈಡು ನಾವು ಬಿಡ್ತೀವಿ, ಒಂದು ಸೈಡ್ ವ್ಯಾನಲ್ಲಿ ಬರ್ತಾರೆ. ಇವತ್ತು ನನ್ನ ಹಸ್ಬೆಂಡ್ಗೆ ಏನೋ ಕೆಲಸ ಇರೋದ್ರಿಂದ ಇವತ್ತು ಆ ಕೆಲಸ ನನಗೆ ಬಂದಿದೆ. ಈಗ ಪಲಾವ್ ಮಾಡ್ತಾಯಿದ್ದೀನಿ ಬ್ರೇಕ್ಫಾಸ್ಟ್ಗೆ ಅಂತ. ಮಕ್ಕಳಿನ್ನೂ ಮಲಗಿದ್ದಾರೆ, ಅವರು ಸ್ವಲ್ಪ ಹೊತ್ತಾದ್ಮೇಲೆ ಎಬ್ಬರಿಸ್ತೀನಿ. ಅದ್ರ ಮುಂಚೆ ನಾನು ಏನು ಪ್ರಿಪೇರ್ ಮಾಡ್ಕೋಬೇಕು ಅದಕ್ಕೆಲ್ಲ ಮಾಡ್ಕೋತಾ ಇದ್ದೀನಿ. ಪಾಪುನು ಇನ್ನೂ ಮಲ್ಕೊಂಡಿದ್ದ, ಅವನಿಗೆ ಸ್ವಲ್ಪ ಸೌಂಡ್ ಆದರೂ ಎದ್ಬಿಡ್ತಾನೆ ಅಂದ್ಬಿಟ್ಟು ಸ್ವಲ್ಪ ಡೋರ್ನ ಮುಂದೆ ಹಾಕ್ಕೊಂಡು ಬಂದಿದ್ದೀನಿ. ಮಕ್ಕಳನ್ನ ಎಬ್ಬರಿಸಿ ಅವ್ರಿಗಿನ್ನೂ ಸ್ನಾನ ಮಾಡಿ ಅವ್ರಿಗೆಲ್ಲ ರೆಡಿ ಮಾಡಬೇಕು. ಅಷ್ಟರೊಳಗಡೆ ಟಿಫನ್ ಮಾಡ್ಕೊಂಬಿಟ್ರೆ ಈಸಿ ಆಗುತ್ತೆ ಅಂತ ಬೇಗ ಬೇಗ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನಾನು ತರಕಾರಿ ಎಲ್ಲ ನೈಟೇ ಕಟ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಈ ಥರ ಏನಾದರೂ ಪಲಾವ್ ಅಥವಾ ಏನಾದರೂ ಬೇರೆ ಜಾಸ್ತಿ ಟೈಮ್ ಹಿಡಿಯುವಂಥ ಟಿಫನ್ ಮಾಡಬೇಕಂದ್ರೆ ರಾತ್ರಿನೇ ಸ್ವಲ್ಪ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಆವಾಗ ಬೆಳಗ್ಗೆ ಈಸಿ ಆಗುತ್ತೆ ನನಗೆ. ಇಲ್ಲಾಂದರೆ ಪಾಪುನೂ ಎದ್ಬಿಡ್ತಾನೆ, ಅದನ್ನೆಲ್ಲ ಕಟ್ ಮಾಡ್ಕೊಂಡು ಮಾಡೋಷ್ಟ್ರಲ್ಲಿ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನೆಲ್ಲ ರಾತ್ರಿನೇ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇವಾಗ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಏನು ಒಗ್ಗರಣೆಗೆ ಬೇಕೋ ಅಷ್ಟನ್ನು ಮಾತ್ರ ನಾನು ಬೆಳಗ್ಗೆ ಎದ್ದು ಕಟ್ ಮಾಡ್ಕೊತಾ ಇದ್ದೀನಿ. ಈಗ ಇನ್ನೇನು ಮಕ್ಕಳನ್ನು ಎಬ್ಬರಿಸ್ಬೇಕು, ಅಷ್ಟರೊಳಗಡೆ ಪಲಾವ್ ರೆಡಿ ಮಾಡಿಬಿಡ್ತೀನಿ. ಈ ಪಲಾವ್ಗೆ ಏನಿಲ್ಲ, ಸಿಂಪಲ್ಲಾಗಿ ಮಸಾಲೆನ ರುಬ್ಕೊಂಡಿದ್ದೀನಿ. ಕೊತ್ತಂಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ತುಪ್ಪ ಮತ್ತು ಪಲಾವ್ ಸಾಮಾನು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ನಾನು ನೈಟಲ್ಲೇ ನಾನು ತರಕಾರಿ ಎಲ್ಲ ಏನು ಬೇಕೋ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಈಗ ಪಲಾವ್ ಸಾಮಾನೆಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಅದಾದಮೇಲಿಂದ ಒಂದು ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ ಗೋಲ್ಡನ್ ಬ್ರೌನ್ ಬರೋ ತನಕ. ಅದಾದಮೇಲಿಂದ ನಾನು ರಾತ್ರಿಯೇ ಬಟಾಣಿ ನೆನೆಸಿಟ್ಟಿದ್ದೀನಿ, ಮನೇಲೇ ನಾನು ನೆನೆಸಿಡ್ತೀನಿ, ಹೊರಗಡೆ ಏನು ತರಲ್ಲ. ಆ ಬಟಾಣಿನ ಅದರೊಳಗಡೆ ಹಾಕ್ಕೊಂಡು ಒಂದು ಸಿಮ್ಮಲ್ಲಿ ಇಟ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಹಾಗೆ ಪಕ್ಕದಲ್ಲಿ ಮಕ್ಳಿಗೆ ಬಾಕ್ಸ್ಗೆ ಮೊಸರು ಬಜ್ಜಿನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಮೊಸರು ಇರಲೇಬೇಕು, ಅವ್ರಿಗೆ ಪಲಾವ್ ಖಾರ ಅಂತ ಹೇಳ್ಬಿಡ್ತಾರೆ, ಅದಕ್ಕೋಸ್ಕರ ನಾನು ಮೊಸರನ್ನ ಅವರಿಗೆ ಕೊಡ್ತೀನಿ. ಈಗ ಕಾಳು ಹಾಕಿ ಫ್ರೈ ಮಾಡಿದ್ದಾಯಿತು. ಈಗ ನಾನೇನು ತರಕಾರಿ ಎಲ್ಲ ಕಟ್ ಮಾಡಿ ತೊಳೆದಿಟ್ಕೊಂಡಿದ್ನೋ ಅದನ್ನೆಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ನಾನು ಮಾಡೋ ಪಲಾವ್ ಅಂದರೆ ನನ್ನ ಮಕ್ಳಿಗೆ ತುಂಬ ಇಷ್ಟ. ಈಗ ತರಕಾರಿ ಬೇಯೋಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಅದಾದಮೇಲಿಂದ ಸ್ವಲ್ಪ ಅರಿಶಿನ ಹಾಕ್ಕೊಂಡು ತಿರುಗಿಸ್ಕೊತಾ ಇದ್ದೀನಿ. ಈಗ ಸ್ವಲ್ಪ
ಈಗ ಮೊಸರು ಬಜ್ಜಿನೂ ರೆಡಿ ಆಯಿತು. ಇವಾಗ ನಾನು ಕುಕ್ಕರ್ನ ತೆಗೆದ್ಬಿಟ್ಟು ಆ ಕಾಳು ತರಕಾರಿ ಎಲ್ಲ ಲೈಟಾಗಿ ಬೆಂದಿರುತ್ತೆ. ಅದಾದಮೇಲಿಂದ ನಾನು ರುಬ್ಕೊಂಡಿರೋ ಮಸಾಲೆನ ಕುಕ್ಕರ್ ಒಳಗಡೆ ಹಾಕೋತೀನಿ.
ಅದು ಹಸಿ ವಾಸನೆ ಎಲ್ಲ ಹೋಗಬೇಕು. ಅದಕ್ಕೆ ಮುಚ್ಚಿಟ್ಬಿಟ್ಟು ಒಂದು 5 ನಿಮಿಷ ಬೇಯಿಸ್ಕೋತೀನಿ. ಈಗ ಇದಕ್ಕೇನೆ 1 ಸ್ಪೂನು ಗರಂ ಮಸಾಲ, 1-2 ಸ್ಪೂನ್ ಧನಿಯಾ ಪೌಡ್ರು, 1 ಸ್ಪೂನ್ ಖಾರದ ಪುಡಿ ಹಾಕ್ಬಿಟ್ಟು ತಿರುಗಿಸ್ಬಿಟ್ಟು ಮುಚ್ಚಿಡ್ತೀನಿ. ಆ ಹಸಿ ವಾಸನೆ ಎಲ್ಲ ಮಸಾಲೆದು ಹೋಗಬೇಕು. ಅದಾದಮೇಲೆ ಅದಕ್ಕೊಂದು ಟೊಮೆಟೊ ಹಾಕ್ಬಿಟ್ಟು ತಿರುಗಿಸ್ಕೊಂಡು ಮುಚ್ಚಿಡ್ತೀನಿ. ಸಿಮ್ಮಲ್ಲೇ ಇಡ್ತೀನಿ. ಈಗ ಮಕ್ಕಳಿಗೆ ಬಾಟ್ಲಿಗೆ ಬಿಸಿನೀರು ಹಾಕ್ತಾಯಿದ್ದೀನಿ. ಇದು ಫ್ಲಾಸ್ಕ್ ಆಗಿರೋದ್ರಿಂದ ಬಿಸಿ ಲೈಟಾಗಿ ಹಾಕ್ತೀನಿ. ಅದು ಅವ್ರು ಬರೋ ತನಕ ಸ್ವಲ್ಪ ಹಾಗೇ ಇರುತ್ತೆ ಬಿಸಿ. ಈಗ ವೆದರ್ ಬೇರೆ ಅದೇ ಥರ ಇದೆಯಲ್ವ, ಬಿಸಿನೀರು ಹಾಕ್ಬೇಕು ಮಕ್ಕಳಿಗೆ. ನೋಡಿ, ಇದು ಮಸಾಲೆ ಎಲ್ಲ ಇವಾಗ ಚೆನ್ನಾಗಿ ಬೆಂದಿದೆ. ಅದಕ್ಕೀಗ ನಾನೇನು ತೊಳೆದು ಮುಂಚೆನೇ ತೊಳೆದು ಅಕ್ಕಿ ಇಟ್ಕೊಂಡಿದ್ದೀನಿ. 2 ಗ್ಲಾಸ್ ಅಕ್ಕಿನ ತೊಳೆದಿಟ್ಕೊಂಡು ಇದ್ರೊಳಗಡೆ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ನಾನು 2 ಗ್ಲಾಸ್ ಅಕ್ಕಿ ಹಾಕಿರೋದ್ರಿಂದ 4 ಗ್ಲಾಸ್ ನೀರು ಹಾಕ್ತೀನಿ. ಸ್ವಲ್ಪ ನೀರು ಕಮ್ಮಿನೇ ಹಾಕ್ಕೊಳ್ಳಿ, ಆವಾಗ ಅಕ್ಕಿ ಉದ್ರುದ್ರಾಗಿ ಬರುತ್ತೆ ಅನ್ನ. ಇದಾದಮೇಲಿಂದ ಇದರ ಲಿಡ್ಡು ಕ್ಲೋಸ್ ಮಾಡಿ ಇಡ್ತೀನಿ. ಇದು 2 ವಿಷಲ್ ಆಗಬೇಕು. ಅದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ಉಪ್ಪು ಹಾಕ್ಕೊಂಬಿಟ್ಟು ಮುಚ್ಚಿಡಬೇಕು. ಅಷ್ಟರೊಳಗೆ ಮಕ್ಳಿಗೂ ಎಬ್ಬರಿಸಿ ಸ್ನಾನ ಎಲ್ಲ ಮಾಡಿಸಿದ್ದೀನಿ. ಈಗ ಅವಳಿಗೆ ತಲೆ ಬಾಚ್ತಾ ಇದ್ದೀನಿ ನಮ್ಮ ದೊಡ್ಡ ಮಗಳಿಗೆ. ಅವಳಿಗೆ 2 ಜಡೆ ಹಾಕಬೇಕು ಟೇಪ್ ಹಾಕಿ. ಚಿಕ್ಕವಳಿಗೆ 1 ಜಡೆ ಹಾಕಿದ್ರೆ ಓಕೆ. ಈಗ ಇವಳಿಗೆ 2 ಜಡೆ ಹಾಕಿ ಟೇಪ್ ಹಾಕ್ತೀನಿ. ಮಕ್ಕಳು ಇವತ್ತು ಸ್ವಲ್ಪ ಬೇಗನೆ ಎಬ್ಬರಿಸ್ದೆ, ನಾನು ಬಿಡೋದ್ರಿಂದ ಅವ್ರಿಗಿನ್ನೂ ನಿದ್ದೆ ಫೀಲ್ ಥರನೇ ಇತ್ತು, ಲೇಟಾಗಿಬಿಡತ್ತೆ ಅಂತ ಎಬ್ಬರಿಸ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಪಾಪುನು ಇನ್ನೂ ಮಲ್ಕೊಂಡಿದ್ದ. ಅವನದು ಒಂದೊಂದ್ಸಲಿ ಟೈಮ್ ಹೇಳೋಕ್ಕೆ ಆಗಲ್ಲ, ಒಂದೊಂದ್ಸಲ ಮಕ್ಳ ಜೊತೆನೇ ಎದ್ಬಿಡ್ತಾನೆ, ಇಲ್ಲ ಅಂದರೆ ಮಲ್ಗೇ ಇರ್ತಾನೆ.
ಇವರಿಬ್ರು ಅಷ್ಟೇ ರಾತ್ರಿ ಹೊತ್ತು ಲೇಟಾಗೆ ಮಲ್ಕೊಂಡ್ಬಿಡ್ತಾರೆ, ಎದ್ದೊಳೋದು ಬೆಳಗ್ಗೆ ಲೇಟ್ ಆಗುತ್ತೆ. ನಾನು ಹಂಗೂ ಎಷ್ಟೋ ಸತಿ ಹೇಳಿದ್ದೀನಿ ಬೇಗ ಮಲಗಿದ್ರೆ ಬೇಗ ಏಳ್ಬೋದು ಅಂತ. ಆದರೆ ಇವರಿಬ್ಬರು ಆಟ ಆಡಿಕೊಂಡು ಟೈಮ್ ಹೋಗೋದೇ ಗೊತ್ತಾಗಲ್ಲ, ಲೇಟಾಗಿ ಮಲ್ಕೋತಾರೆ. ಒಂದೊಂದ್ಸಲಿ ತುಂಬ ಲೇಟಾಗಿಬಿಡುತ್ತೆ, ಆವಾಗ ಇಬ್ಬರು ಲೇಟಾಯಿತು ಅಂತ ಹತ್ಕೊಂಡು ಹೋಗ್ತಾರೆ. ಅಂದರೆ ಇವತ್ತು ಬೇಗ ಎಬ್ಬರಿಸಿದ್ದೀನಲ್ವ, ಇಬ್ರಿಗೂ ರೆಡಿ ಮಾಡ್ತಾಯಿದ್ದೀನಿ. ಇವಳಿಗಂತೂ ಚಿಕ್ಕವಳಿಗಂತೂ ಫುಲ್ ಎಲ್ಲ ಪರ್ಫೆಕ್ಟಾಗಿರಬೇಕು, ಇಲ್ಲ ಅಂದರೆ ಮುಖನೇ ಒಂಥರ ಮಾಡ್ಕೊಂಬಿಡ್ತಾಳೆ. ನನ್ನ ದೊಡ್ಡ ಮಗಳು ಆ ಥರನೇ ಏನಿಲ್ಲ, ಅವಳೆಲ್ಲದರಲ್ಲೂ ಅಡ್ಜಸ್ಟ್ ಮಾಡ್ಕೊತಾಳೆ. ಇವಳಿಗೆಲ್ಲ ಕರೆಕ್ಟಾಗಿರಬೇಕು. ಇವಳಿಗೆ ನಾನು ಎಲ್ಲ ರೆಡಿ ಮಾಡ್ತೀನಿ. ಸಾಕ್ಸು ಶೂ ಎಲ್ಲ ನಾನೇ ಹಾಕಬೇಕು. ಇವಳು ಅದೆಲ್ಲ ಇನ್ನೂ ಹಾಕ್ಕೊಳಕ್ಕೆ ಅಷ್ಟು ಇದಾಗಲ್ಲ. ನನ್ನ ದೊಡ್ಡ ಮಗಳಂದರೆ ಅವಳೇ ಎಲ್ಲ ಹಾಕೋತಾಳೆ. ಒಂದೊಂದು ಸತಿ ಅವಳು ಹಾಕ್ಲೇಬೇಕು, ಅವಳಿಗೂ ಅವಳು ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ. ಮಕ್ಕಳಂದ್ರೆ ಹಾಗೆ ಅಲ್ವಾ, ಚಿಕ್ಕ ಮಕ್ಳಿನ್ನು ದೊಡ್ಡವರಾದ್ಮೇಲೆ ಅವ್ರ ಕೆಲಸ ಅವರೇ ಎಲ್ಲ ಮಾಡ್ಕೋತಾರೆ. ಈಗ ಅವ್ರದ್ದು ಫುಲ್ ಎಲ್ಲ ರೆಡಿ ಆಗಿದ್ದಾಯಿತು. ನಾನು ರೆಡಿ ಆಗಿಬಿಟ್ಟು ಬಂದು ಈಗ ಅವ್ರ ಬಾಕ್ಸ್ ಪ್ಯಾಕ್ ಮಾಡ್ತಾಯಿದ್ದೀನಿ.
ಜನ ಮೊಸರು ಹಾಕೊಂಡು ತಿಂದರೆ ಖಾರ
ಮೊಸರು ಹಾಕ್ಬಿಟ್ಟು ಪಲಾವ್ನ ಈಗ ಲಿಡ್ ಓಪನ್ ಮಾಡ್ತಾಯಿದ್ದೀನಿ. ವಿಜಿಲೆಲ್ಲ ಆಗಿತ್ತು, ಅಂದರೂ ತುಂಬ ಬಿಸಿ ಇತ್ತು ಅಂತ ಅವ್ರಿಗೆ ತಿನ್ನಿಸ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಮುಂಚೆನೇ ಆರಕ್ಕೆ ಇಟ್ಬಿಟ್ಟಿದ್ದೆ ಒಂದು ಬೌಲ್ಗೆ ಹಾಕ್ಬಿಟ್ಟು. ಅದು ಆರ್ಕೊಂಡ್ಮೇಲೆ ತಿನ್ಸೋಕ್ಕೆ ಈಸಿ ಆಗುತ್ತೆ ಅಂತ. ಯಾವ ಥರ ಪಲಾವ್ ರೆಡಿಯಾಗಿದೆ ಅಂತ ನೋಡಿ, ತುಂಬ ಉದುರುದ್ರಾಗಿ ಟೇಸ್ಟಾಗಿ ರೆಡಿಯಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು, ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಿತ್ತು. ಈಗ ಮಕ್ಕಳಿಗೆಲ್ಲ ಬಾಕ್ಸಿಗೆ ಪ್ಯಾಕ್ ಮಾಡ್ತಾಯಿದ್ದೀನಿ. ನಾನು ಈ ಥರ ತರಕಾರಿ ಎಲ್ಲ ಹಾಕ್ತೀನಿ, ಬಟ್ ಅವ್ರೇನು ತಿನ್ಕೊಂಡೇ ಬರಲ್ಲ, ಎಲ್ಲ ವೇಸ್ಟ್ ಮಾಡ್ತಾರೆ. ಎಷ್ಟು ಹೇಳಿದ್ರು ಅಷ್ಟೇ. ಮನೇಲಿದ್ದರೆ ನಾನೇ ಎಲ್ಲ ತಿನ್ನಿಸ್ತೀನಿ ತರಕಾರಿ ಎಲ್ಲ ಮಿಕ್ಸ್ ಮಾಡಿ. ಬಟ್ ಸ್ಕೂಲಲ್ಲಿ ಅಷ್ಟು ಅವ್ರ ಟೀಚರ್ಸ್ ಎಲ್ಲರನ್ನೂ ಅಷ್ಟು ನೋಡೋಕ್ಕಾಗಲ್ವಲ್ಲ, ಅಬ್ಸರ್ವ್ ಮಾಡೋಕ್ಕೆ ಬಿಟ್ಕೊಂಡು ಬಂದುಬಿಡ್ತಾರೆ. ನಾನು ಮನೆಗೆ ಬಂದ ತಕ್ಷಣ ಬಾಕ್ಸ್ನ ತೆಗೆದು ನೋಡಿದ್ರೆ ಎಲ್ಲ ತರಕಾರಿ ಎಲ್ಲ ಸಪ್ರೇಟ್ ಮಾಡಿಬಿಟ್ಟು ಬರೀ ರೈಸ್ ಮಾತ್ರ ತಿನ್ಕೊಂಡು ಬಂದಿರ್ತಾರೆ. ನಾವು ಹೇಳ್ತಾನೆ ಇರ್ತೀವಿ, ಬಟ್ ಅವ್ರು ಮಾಡೋದು ಮಾಡೇ ಮಾಡ್ತಾರೆ, ಏನೂ ಮಾಡೋಕ್ಕಾಗಲ್ಲ.
ಈಗ ಬೌಲ್ಗೆ ಹಾಕಿ ಅನ್ನ ಇಟ್ಟಿದ್ನಲ್ವ, ಅದು ಆರಿತ್ತು. ಇಬ್ರಿಗೂ ತಿನ್ನಿಸ್ತಾ ಇದ್ದೆ. ತುಂಬ ಲೇಟಾಗ್ಬಿಟ್ಟಿತ್ತು, ಅಂದರೂ ಬೇಗ ಬೇಗ ತಿನ್ಕೊಳ್ರಿ ಅಂತ ತಿನ್ನಿಸ್ತಾ ಇದ್ದೆ. ಬಟ್ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಅಷ್ಟು ತಿಂದ್ಬಿಟ್ಟು ಹೋಗೋಕ್ಕಾಗಲ್ಲ, ಒಂದು ಸ್ವಲ್ಪ ತಿಂದ್ಬಿಟ್ಟು ಹೋಗ್ತಾರೆ. ಬಾಕ್ಸ್ನ ಫುಲ್ಲು ಖಾಲಿ ಮಾಡ್ಕೊಂಡು ಬರ್ತಾರಲ್ಲ ಅಂತ ಅಷ್ಟೇನು ಫೋರ್ಸ್ ಮಾಡಲ್ಲ. ನೋಡಿ, ನಾನು ರೆಡಿ ಮಾಡ್ತಿದ್ರೆ ಇವಳು ಇಲ್ಲೇನೋ ಜೋಕ್ ಮಾಡ್ತಾ ಇದ್ದಾಳೆ. ಇಬ್ಬರು ಸ್ಕೂಲ್ಗೆ ಹೋಗೋ ಟೈಮಲ್ಲಂತೂ ಫುಲ್ಲು ಫ್ರೆಂಡಾಗಿ ಇದ್ಬಿಡ್ತಾರೆ. ಬಟ್ ಮನೇಲಿ ತುಂಬ ಕಿತ್ತಾಡ್ತಾರೆ. ಅವಳಿಗೆ ಇವಳು ಹೆಲ್ಪ್ ಮಾಡೋದು, ಇವಳಿಗೆ ಅವಳು ಹೆಲ್ಪ್ ಮಾಡೋದು, ಈ ಥರ ಮಾಡಿಕೊಂಡು ಸ್ಕೂಲ್ಗೆ ಹೊರಡ್ತಾರೆ. ಟ್ಯೂಷನಿಂದ ಬುಕ್ಸ್ ಎಲ್ಲ ತೆಗ್ದೇ ಇಟ್ಟಿರಲಿಲ್ಲ ನಮ್ಮ ಚೀಕು, ಇವಾಗೆಲ್ಲ ತೆಗ್ದಿಡ್ತಿದ್ದಾಳೆ. ನಾನು ಹೋಗ್ಬೇಕಾದ್ರೆ ಒಂದೊಂದ್ಸಲ ಬೈದ್ಬಿಡ್ತೀನಿ, ಆಮೇಲೆ ಹಂಗೆ ಮುದ್ದು ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ. ಅದೇ ಫೀಲ್ ಆಗಿಬಿಡ್ತಾರೆ ಸ್ಕೂಲಲ್ಲೂ ಅಮ್ಮ ಬೈದ್ರಲ್ಲ ಅಂತ. ಅದರಿಂದ ಒಂದು ಸ್ವಲ್ಪ ಮುದ್ದು ಮಾಡಿಬಿಟ್ಟು ಕರ್ಕೊಂಡು ಹೋಗ್ತೀನಿ. ನಮ್ಮ ಜಾನು ಬ್ಯಾಗ್ ತುಂಬ ತೂಕ ಇರೋದ್ರಿಂದ ನಾನೇ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಸ್ಕೂಲ್ಗೆ ಕರ್ಕೊಂಡು ಹೋಗ್ಬಿಟ್ಟು ಬಿಟ್ಬಿಟ್ಟು ಬರ್ತೀನಿ. ಇನ್ನೂ ಗೊತ್ತಿಲ್ಲ, ಆಟೋಗಳು ಇಲ್ಲಿ ಬೇಗ ಸಿಗೋದೇ ಇಲ್ಲ. ಅದನ್ನೇ ಹೇಳ್ತಾ ಇದ್ಲು ಜಾನು, ಟೈಮ್ ಆಯ್ತಮ್ಮ ಸ್ಕೂಲಿಂದ ಹೋಗೋಕ್ಕೆ, ಆಟೋ ಸಿಗುತ್ತೋ ಇಲ್ವೋ ಅಂತ ಕೇಳ್ತಾ ಇದ್ಲು. ನೋಡೋಣ ಆಟೋ ಸಿಗುತ್ತೋ ಇಲ್ಲೋ ಅಂತ. ತುಂಬ ಹೊತ್ತು ಕಾಯ್ದ ಮೇಲಂತೂ ಒಂದಾದರೂ ಒಂದು ಆಟೋ ಸಿಕ್ತು. ಇವಾಗ ಹೋಗ್ತಾ ಇದ್ದೀವಿ.
ನಮ್ಮ ಜಾನು ಅಂತೂ ಲೇಟಾಯಿತು ಲೇಟಾಯಿತು ಅಂತ ಹೇಳ್ತಾನೆ ಇದ್ಲು. ಆದರೆ ಅವಳಿಗೆ ನಾನು ಹೇಳ್ದೆ ಇನ್ನೂ ಆಗಿಲ್ಲ ಅಂತ. ಯಾಕಂದರೆ ಅವ್ಳ ಫ್ರೆಂಡ್ಸ್ ಎಲ್ಲ ಸ್ವಲ್ಪ ಜನ ಪಕ್ಕದಲ್ಲಿ ಹೋಗ್ತಾ ಇರೋದ್ರಿಂದ ನನಗೆ ಗೊತ್ತಿತ್ತು ಇನ್ನೂ ಲೇಟಾಗಿಲ್ಲ ಅಂತ. ಆಮೇಲೆ ಅವಳು ನೋಡಿದ್ಮೇಲೆ ಅವಳಿಗೂ ಅನಿಸ್ತು ಲೇಟಾಗಿಲ್ಲ ಅಂತ. ಈಗ ಕ್ಲಾಸ್ ಒಳಗೆ ಹೋಗ್ತಾ ಇದ್ದಾರೆ ನೋಡಿ ಇಬ್ಬರು. ಇದೇ ನಮ್ಮ ಜಾನು ಸ್ಕೂಲು, ವಿದ್ಯಾಮಂದಿರ್ ಎಜುಕೇಷನ್ ಸೊಸೈಟಿ ಅಂತ ಮಲ್ಲೇಶ್ವರಮಲ್ಲಿರೋದು. ತುಂಬ ಒಳ್ಳೆ ಸ್ಕೂಲು, ಚೆನ್ನಾಗಿದೆ ಎಜುಕೇಷನ್ ಎಲ್ಲ. ನಾವಿಲ್ಲೇ ಅವಳನ್ನ ಅವರಿಬ್ಬರನ್ನೂ ಒಟ್ಟಿಗೆ ಇಲ್ಲೇ ಸೇರಿಸಿದ್ದೀವಿ. ಈಗ ಸ್ಕೂಲ್ನಾಗ ಬಿಟ್ಬಿಟ್ಟು ನಾನು ಆಟೋ ನೋಡಿದೆ, ಯಾವುದು ಸಿಕ್ಕಲಿಲ್ಲ. ಅದಕ್ಕೆ ವಾಕ್ ಮಾಡ್ಕೊಂಡೇ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಮಾರ್ನಿಂಗ್ ರಾತ್ರಿ ಮಳೆಯೆಲ್ಲ ಬಂದು ನಿಂತಿತ್ತು, ಚೆನ್ನಾಗಿತ್ತು ಒಂಥರ ವಾಕ್ ಮಾಡ್ಕೊಂಡು ಹೋಗ್ತಾ ಇರೋದಕ್ಕೆ ಒಬ್ಬಳೇ. ನಾನು ಅನ್ಕೋತಾ ಇದ್ದೆ ವಾಕ್ ಮಾಡೋಕೆ ನಂಗೆ ಟೈಮೇ ಸಿಗಲ್ವಲ್ಲ, ಇಲ್ಲಾದರೂ ವಾಕ್ ಮಾಡ್ಕೊಂಡು ಹೋಗೋಣ ಅಂತ. ಅಂದರೂ ಮಧ್ಯದಲ್ಲಿ ಒಂದೆರಡು ಆಟೋ ಸಿಕ್ತು. ಇನ್ನೇನು ಹತ್ರ ಹತ್ರ ಆಟೋ ಸಿಕ್ತಲ್ಲ ಅಂತ ಬೇಡ ಅಂದ್ಬಿಟ್ಟು ನಡ್ಕೊಂಡೇ ಹೋದೆ. ನನಗಂತೂ ಗ್ರೀನರಿ ಮತ್ತು ರೈನ್ ಎಲ್ಲ ತುಂಬ ಇಷ್ಟ ಇರೋದ್ರಿಂದ ಅದನ್ನು ನೋಡ್ಕೊಂಡು ಹೋಗ್ತಾ ಇರೋದೇ ಒಂಥರ ಖುಷಿ ಅನಿಸ್ತಿತ್ತು. ನಮ್ಮ ಅತ್ತೆ ಪಾಪನ ಮನೇಲಿ ನೋಡ್ಕೊಳ್ತಿರೋದ್ರಿಂದ ಏನು ಅಷ್ಟು ಟೆನ್ಷನ್ ಇರಲಿಲ್ಲ, ಆರಾಮಾಗಿ ಮನೆ ನಡ್ಕೊಂಡು ಹೋಗ್ತಾ ಇದ್ದೆ. ಈಗ ಸ್ಕೂಲಿಂದ ವಾಕ್ ಮಾಡ್ಕೊಂಡು ಮನೆಗೆ ಬಂದೆ. ಪಾಪುನು ಆಲ್ರೆಡಿ ಎದ್ದಿದ್ದ ಸೌಂಡ್ ಕೇಳಿಸ್ತಾ ಇತ್ತು. ಅಮ್ಮ ಅಮ್ಮ ಅಂತಲೇ ಅಲ್ಲಿಂದನೇ ಕೂಗ್ತಿದ್ದ.
ಸ್ಕೂಲಿಂದ ಮಕ್ಳನ್ನ ಬಿಟ್ಬಿಟ್ಟು ಬಂದು ಪಾಪುಗೆ ಹಾಲು ಕಾಯಿಸ್ಕೊಟ್ಟಿದ್ದೀನಿ. ಪಾಪು ಹಾಲು ಕುಡಿತಾ ಇದ್ದಾನೆ. ಇವಾಗ ನಾನು ಒಂದು ಲೋಟ ಬಿಸಿನೀರು ಕುಡಿಬೇಕು. ನಾನು ಕಾಫಿ ಟೀ ಎಲ್ಲ ಏನೂ ಕುಡಿಯಲ್ಲ, ನನಗೆ ಅದೆಲ್ಲ ಅಭ್ಯಾಸ ಇಲ್ಲ, ಅದರಿಂದ ಬಿಸಿನೀರು ಕುಡಿಬೇಕು. ಇವಾಗ ಬಿಸಿನೀರು ಕಾಯಿಸ್ಕೊಂಡು ಬರೋಣ, ಪಾಪು ನೀರು ಕೂರಿಸ್ಬಿಟ್ಟು.
ಸ್ಕೂಲಿಂದ ಮಕ್ಕಳನ್ನೆಲ್ಲ ಬಿಟ್ಬಿಟ್ಟು ಬಂದು ಸುಸ್ತಾಗೋಯ್ತು ನಡ್ಕೊಂಡು ಬರೋ ಅಷ್ಟರಲ್ಲಿ. ವಾಕು ಆಯಿತು, ಒಂಥರ ಚೆನ್ನಾಗಿತ್ತು. ನನಗಂತೂ ಟೈಮೇ ಸಿಗಲ್ಲ ವಾಕ್ ಮಾಡೋಕ್ಕೆ. ಈ ಥರ ಆದರೂ ಒಂದು ಟೈಮ್ ಸಿಕ್ಕಿದ್ರೆ ವಾಕ್ ಮಾಡ್ಕೊಂಡು ಬಂದೆ, ಚೆನ್ನಾಗಿತ್ತು. ಬಂದು ಬಿಸಿನೀರು ಕುಡಿದು ಈಗ ಪಾಪು ಜೊತೆ ಆಟ ಆಡ್ತಾ ಇದ್ದೀನಿ ನೋಡಿ. ಅವನು ಅಂತೂ ಕಾರು ಬಿಟ್ಟು ಇಳಿತಾ ಇಲ್ಲ, ಆಟ ಆಡ್ತಾ ಇದ್ದಾನೆ. ತೋರಿಸ್ತೀನಿ ನೋಡಿ ಯಾವ ಥರ ಆಡ್ತಾ ಇದ್ದಾನೆ ಅಂತ. ಪಾಪು ಹಾಯ್ ಹಾಯ್ ಮಾಡು. ಹಾಯ್. ಟಿಫನ್ ಮಾಡಲ್ವಾ? ಹಾಂ, ಕಾರಿಂದ ಇಳಿ ಕೆಳಗಡೆ. ಹಾಂ, ಇಳಿತೀಯಾ? ಇಳಿ. ಹಾಂ, ಏನು ಲಾಲ ಕುಡ್ದಲ್ಲ? ಹ್ಞೂ, ಕುಡ್ದಿಲ್ಲ ಇಟ್ಟಿದ್ಯಲ್ಲ. ಏನು ಲಾಲ? ಎಲ್ಲೆಲ್ಲಿ ಎಲ್ಲಿ? ಇಲ್ಲಿ ವಿಹಾನ್, ಅಕ್ಕನ ನೀನೇ ಸ್ಕೂಲ್ಗೆ ಬಿಟ್ಟು ಬರ್ತೀಯಾ ನಿನ್ನ ಕಾರಲ್ಲಿ? ಇಲ್ಲೋಡು, ಇಲ್ಲೋಡಿಲಿ, ನಿನ್ನ ಕಾರಲ್ಲಿ ಬಿಟ್ಟು ಬರ್ತೀಯಾ? ಇಲ್ಲಿ ಕ್ಯಾಮ್ರಾ ನೋಡಿಲಿ, ಇಲ್ಲಿ ಇಲ್ಲಿ ಅಕ್ಕ ಬಂದ್ಲು. ಸ್ಕೂಲಿಗೆ ಬಿಟ್ಟು ಬರ್ತೀಯಾ? ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ. ಇಲ್ಲಿ ನೋಡಿಲಿ, ಅವ್ರನ್ನ ಸ್ಕೂಲಿಗೆ ಬಿಟ್ಟು ಬರ್ತೀಯಾ? ಹಾಂ. ಅವನು ಸ್ವಲ್ಪ ಹೊತ್ತು ಕಾರಿಂದ ಎಲ್ಲ ಆಟ ಆಡಾದಮೇಲೆ ಅವನಿಗೆ ಟಿಫನ್ ಮಾಡಿಸ್ಬೇಕು. ಆಮೇಲಿಂದ ನಾನು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿ ಅದೆಲ್ಲ ಒಣಗಾಕಿ ಮಧ್ಯಾಹ್ನಕ್ಕೆ ಏನಾದರೂ ಅಡುಗೆ ಮಾಡಬೇಕು ಮಕ್ಕಳು ಸ್ಕೂಲಿಂದ ವಾಪಸ್ ಬರೋ ಅಷ್ಟರಲ್ಲಿ. ಏನು ಮಾಡ್ತೀನಿ ಅಂತ ಇನ್ನೂ ಗೊತ್ತಿಲ್ಲ, ಯೋಚನೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನ ಅಡುಗೆ ಎಲ್ಲ ಮಾಡೋದೇ ಒಂದು ಟೆನ್ಷನು, ಏನು ಮಾಡೋದು ಏನು ಮಾಡೋದು ಅಂತ ಡೈಲಿ. ಇದು ಎಲ್ಲರಿಗೂ ಹೌಸ್ ವೈಫ್ಗಳಿಗೆ ಎಲ್ಲರಿಗೂ ಆಲ್ಮೋಸ್ಟ್ ಇದೇ ಥರ ಇರುತ್ತೆ ಟೆನ್ಷನ್. ಬೆಳಗ್ಗೆ ಟಿಫನ್ಗೆ ಏನು ಮಾಡೋದು, ರಾತ್ರಿ ಮತ್ತು ಮಧ್ಯಾಹ್ನಕ್ಕೆ ಊಟ ಏನು ಮಾಡೋದು, ರಾತ್ರಿಗೆ ಅಡುಗೆ ಏನು ಮಾಡೋದು ಅಂತ ಅನಿಸುತ್ತೆ. ನೋಡೋಣ ನಾನೇನು ಮಾಡ್ತೀನಿ ಮಧ್ಯಾಹ್ನಕ್ಕೆ ಅಂತ ಯೋಚನೆ ಮಾಡ್ತೀನಿ. ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ನನಗಂತೂ ಇವತ್ತು ಫುಲ್ ಟಯರ್ಡ್ ಆಯಿತು ನಡ್ಕೊಂಡು ಹೋಗಿ ಬಂದಿದ್ದು. ಎಷ್ಟೊಂದು ದಿನ ಆಗಿತ್ತು ನಡ್ಕೊಂಡು ಹೋಗಿ ಬಂದು. ಡೈಲಿ ನನ್ನ ಹಸ್ಬೆಂಡ್ ಬಿಟ್ಬಿಡ್ತಿದ್ರಲ್ವ, ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ಇವತ್ತು ನಾನೇ ಆಟೋದಲ್ಲಿ ಹೋಗಿ, ಆ ಕಡೆಯಿಂದ ನಂಗೆ ಆಟೋನೇ ಸಿಗಲಿಲ್ಲ. ನಡ್ಕೊಂಡು ಬರೋದ್ರಿಂದ ತುಂಬ ಸುಸ್ತಾಯಿತು. ಆಮೇಲೆ ಸಿಗ್ತೀನಿ. ವಿಹಾನ್, ಏನು ಮಾಡ್ತಾಯಿದ್ಯಾ? ಕಾರ್ ಕ್ಲೀನ್ ಮಾಡ್ತಾಯಿದ್ಯಾ? ಒರೆಸ್ಕೋ ನೀಟಾಗೆ. ನೀನು ಕಾರೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊ. ಬೆಳಗ್ಗೆನೇ ನನ್ನ ಹಸ್ಬೆಂಡ್ಗೆ ರಾಗಿ ಗಂಜಿ ಮಾಡಿದ್ದೆ ಅಂತ ಹೇಳಿದ್ನಲ್ವ, ನೋಡಿ ಈ ಥರ ಮಾಡಿದ್ದೆ. ಅವ್ರಿಗೊಂದು ಲೋಟ ಕೊಟ್ಟೆ, ಇವಾಗ ನಾನೊಂದು ಲೋಟ ಹಾಕ್ಕೊಂಡಿದ್ದೀನಿ. ಇದು ಆಮೇಲಿಂದ ಮತ್ತೆ ಸಂಜೆ ಏನಾದರೂ ಕುಡಿಬೇಕು ಅನಿಸಿದ್ರೆ ಕುಡಿತೀನಿ.
ಇವಾಗ ಈ ರಾಗಿ ಗಂಜಿ ಕುಡಿಯೋಣ. ರಾಗಿ ಗಂಜಿ ಅಂತೂ ಕುಡಿಯೋದ್ರಿಂದ ತುಂಬ ಒಳ್ಳೆಯದು. ಯಾಕಂದರೆ ನನಗೆ ಬಾಡಿ ತುಂಬ ಹೀಟ್ ಬಾಡಿ ನಂದು. ಅದಕ್ಕೆ ನಾನು ವಾರದಲ್ಲಿ ಒಂದು 3 ಸತಿ ಆದರೂ ರಾಗಿ ಗಂಜಿ ಮಾಡಿಕೊಂಡು ಕುಡಿತೀನಿ. ಇವತ್ತು ನನ್ನ ಬ್ರೇಕ್ಫಾಸ್ಟ್ ರಾಗಿ ಗಂಜಿನೇ ಆಗಿರುತ್ತೆ. ಇದು ಒಂದು ಲೋಟ ಕುಡಿದ್ರೆ ಹೊಟ್ಟೆ ತುಂಬ ಥರ ಇರುತ್ತೆ. ಈ ರಾಗಿ ಗಂಜಿ ಕುಡಿಯೋದ್ರಿಂದ ಹೆಲ್ತ್ಗೆ ತುಂಬಾ ಬೆನಿಫಿಟ್ ಇದೆ. ಮತ್ತು ವೆಯ್ಟ್ ಲಾಸ್ ಮಾಡೋರ್ಗಂತೂ ಬೆಸ್ಟ್ ಆಗಿರುತ್ತೆ ಇದು ಮಾರ್ನಿಂಗ್ ಕುಡಿದ್ಬಿಟ್ರೆ. ರಾಗಿ ಗಂಜಿ ಕುಡ್ದಿದ್ದಾಯಿತು. 12 o'clock ಆದಮೇಲೆ ನಾನೀಗ ಪಲಾವ್ ಮಾಡಿದ್ನಲ್ವ, ಅದನ್ನೇ ತಿಂತಾಯಿದ್ದೀನಿ. ಅದಕ್ಕೆ ಮೊಸರು ಬಜ್ಜಿ ಕಾಂಬಿನೇಷನ್ ಅಂತೂ ಸೂಪರಾಗಿರುತ್ತೆ. ನಾನು ಮಾಡೋ ಪಲಾವು ನಮ್ಮ ಅಕ್ಕನ ಮಗನಿಗೆ ತುಂಬ ಇಷ್ಟ. ಅವ್ನು ಯಾವಾಗಲೂ ಕೇಳ್ತಾ ಇರ್ತಾನೆ, ನನಗೆ ಪಲಾವ್ ಮಾಡಿಕೊಡಿ ಬಂದಾಗೆಲ್ಲ ಅಂತ, ನಮ್ಮ ಅಮ್ಮ ಮನೆಗೆ ಹೋದರೆ.
ಪಾಪುದು ಈಗ ತಾನೇ ಜಸ್ಟ್ ಸ್ನಾನ ಆಯಿತು ತಲೆಗೆಲ್ಲ. ಸ್ನಾನ ಅಂದರೆ ಅವ್ನಿಗೊಂದು ಸ್ವಲ್ಪನೂ ಇಷ್ಟ ಇಲ್ಲ, ಅಳ್ತಾ ಇದ್ದ. ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದಿದ್ದೀನಿ. ಈಗ ಅವ್ನಿಗೇನಾದರೂ ತಿನ್ನಿಸ್ಬಿಟ್ಟು ಮಲಗಿಸ್ಬೇಕು. ಸ್ನಾನ ಆಯಿತು ಪಾಪು, ಆಯ್ ಮಾಡು, ಸ್ನಾನ ಆಯಿತು ಅಂತ. ಆಯ್ ಒಂದು ಚೆನ್ನಾಗಿ ಮಾಡ್ತಾನೆ ನಮ್ಮ ಪಾಪು ವಿಡಿಯೋಗೆ. ನೋಡಿ ಪ್ಲೇನ್ ಕಿಸ್ ಎಲ್ಲ ಕೊಡ್ತಾ ಇದ್ದಾನೆ. ನಮ್ಮ ಪಾಪು ರೆಡಿ ಆದಮೇಲೆ ಯಾವ ಥರ ಕಾಣಿಸ್ತಾರೆ ಅಂತ ತೋರಿಸ್ತೀನಿ ರೀ ಒಂದು ನಿಮಿಷ. ಆ್ಯಕ್ಟಿಂಗ್ ಕ್ಲಾಸಿಗೆ ಉಳಿದು ಮಾಡಪ್ಪ, ಇರು ಇರು, ಉಳಿದು ಮಾಡು. ಇನ್ನೊಂದ್ಸಲ ಮಾಡು, ಕೆನ್ನೆಗಿಡ್ತೀನಿ. ನಮ್ಮ ಪಾಪು ಫುಲ್ ರೆಡಿ ಆಗಿದ್ದಾಯ್ತು, ಫ್ರೆಶ್ ಅಪ್ ಆಗಿದ್ದಾನೆ. ಇವಾಗ ಅವನಿಗೆ ಊಟ ಮಾಡಿಸಿ ಮಲಗಿಸ್ತೀನಿ. ಬಾಯ್ ಮಾಡ್ಬಿಡು ಅವ್ರಿಗೆ, ಬಾಯ್ ಮಾಡು, ಬಾಯ್. ಪ್ಲೇನ್ ಕಿಸ್ ಕೊಟ್ಬಿಡು. ಓಕೆ ಬಾಯ್.
ನೋಡಿ ಮಲ್ಕೊಂಡ್ಲೇ ಇಲ್ಲ ಇವನು, ಊಟ ಮಾಡಿದ್ರು ಮಲಗಿಲ್ಲ ಇವನು. ಆಟನೇ ಆಯ್ತು ಇವಂದು. ಅದಕ್ಕೆ ಮೇಲ್ಗಡೆ ಬಟ್ಟೆ ಹಾಕೋಣ ಅಂತ ಕರ್ಕೊಂಡು ಬಂದಿದ್ದೀನಿ. ಮಲ್ಗಲ್ವಾ? ನಿದ್ದೆ ಬರ್ತಾ ಇಲ್ವಾ? ನಮ್ಮ ಬ್ರೌನಿನ ಬಗ್ಗೆ ಬಗ್ಗೆ ನೋಡಿ. ನಮ್ಮ ಬ್ರೌನಿ ಅಂದರೆ ಇವನಿಗಂತೂ ತುಂಬ ಇಷ್ಟ. ನೋಡಿ ಯಾವ ಥರ ನೋಡ್ತಾ ಇದ್ದಾನೆ ಅವನ್ನ. ಬೊಬ್ಬ ಇಲ್ಲಮ್ಮ?
ಬಬ್ಬಲ್ಲಿ.
ಎಲ್ಲಿ? ಅಲ್ಲಿದ್ದಾನಾ? ನಿಂಗೆ ಇಷ್ಟನಾ ಅವನಂದರೆ? ಹಾಯ್ ಬ್ರೌನಿ, ಬಾ. ಬಂದ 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 ಬಂದ. ಹಾಯ್ ಬ್ರೌನಿ. ಚಿನ್ನು ಬ್ರೌನಿ ಬಾ ಬಾ. ಯಾಕೆ ಬಾ, ಮುಟ್ಟು ಬಾ. ಹಾ ಬಬ್ಬ ಬೇಡ, ಬಬ್ಬಾ ಬಾಯ್. ಚಿನ್ನು ನನಗೆ ಬಾಯ್ ಮಾಡ್ಬಿಡು ಸಾಕು ಅವನಿಗೆ. ಬಾಯ್ ಮಾಡು. ಅವನು ಹೋದ, ಅವನು ಹೋದ.
ನೋದ ಮಾತಾಡ್ಸ್ತೀವನ್ನ ಬಲ್ಲ. ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಕೆಳಗಡೆ ಹೋಗ್ತಾ ಇದ್ದೀನಿ. ಯಾರೋ ಒಬ್ರು ಗೆಸ್ಟ್ ಬಂದಿದ್ದಾರೆ, ಯಾರಂತ ತೋರಿಸ್ತೀನಿ ಬನ್ನಿ. ಅಮ್ಮ ಆಯ್ ಮೇಡಮ್ಮ.
ಹಾಯ್.
ನಾನು ಯೂಟ್ಯೂಬ್ ಮಾಡ್ತಾ ಇರೋದು ನಿಂಗೆ ಏನು ಅನಿಸ್ತೈತೆ?
ಈ ಕ್ಯಾಮ್ರಾಮ್ಯಾನು, ಈ ಕ್ಯಾಮ್ರಾಮ್ಯಾನು, ಈ ಚಿಕ್ಕ ಕ್ಯಾಮ್ರಾಮ್ಯಾನು.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಸುಮ್ಮನೆ ನಗ್ತಾರೆ ನಾನು ನೋಡ್ಬಿಟ್ಟು. ಹಾಂ ಹೇಳಮ್ಮ, ನನ್ನ ಯೂಟ್ಯೂಬ್
ಆಯ್ತಮ್ಮ, ಮಾಡಮ್ಮ, ಒಳ್ಳೇದಾಗಲಿ.
ಚೆನ್ನಾಗಿ ಮಾಡ್ತಾ ಇದ್ದೀನಾ?
ಚೆನ್ನಾಗಿ ಮಾಡ್ತಾ ಇದೀಯಮ್ಮ.
ಹ್ಞೂ ಸರಿ ಆಯಿತು. ಫ್ರೆಂಡ್ಸ್, ನಮ್ಮ ಚೀಕು ಸ್ಕೂಲಿಂದ ಬಂದ ತಕ್ಷಣ ಅಳ್ತಿದ್ದಾಳೆ ನೋಡಿ. ಫ್ರೆಂಡ್ಸ್, ನಮ್ಮ ಚೀಕು ಸ್ಕೂಲಿಂದ ಬಂದು ಅಳ್ತಾ ಇದ್ದಾಳೆ. ಸ್ವಲ್ಪ ಅಳಿದ್ರೆ ಒಂದು ವಾಯ್ಸ್ ಆಗ್ತಾ ಇಲ್ಲ ಅವಳಿಗೆ. ಏನಕ್ಕೆ ಅಂದರೆ ಅವಳು ಫಿಲಮ್ಗೆ ಹೋಗ್ಬೇಕಂತೆ. ಏನು ಅರ್ಥ ಆಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಅಳ್ತಾ ಇದ್ದಾಳೆ ಫಿಲಮ್ಗೆ ಹೋಗ್ಬೇಕು ಅಂತ. ಫಿಲಮ್ಗೆ ಹೋಗ್ಬೇಕಂತೆ ಫಿಲಮ್ ಕರ್ಕೊಂಡು ಹೋಗ್ಬೇಕು ಅಂತ ಅಳ್ತಾ ಇದ್ದಾಳೆ. ಈಗ ಸ್ವಲ್ಪ ಕೆಲಸ ಇತ್ತು ಅಂತ ಹೊರಗಡೆ ಬಂದಿದ್ದೆ. ಅಲ್ಲಿ ಕಾಯಿನ್ ಬೂತ್ ನೋಡಿದೆ. ನಾನು ಎಷ್ಟು ವರ್ಷ ಆಗಿತ್ತು ಕಾಯಿನ್ ಬೂತ್ ನೋಡಿ. ಆಗ ಮದುವೆಗೆ ಮುಂಚೆ ನಮ್ಮದೇ ಒಂದು ಅಂಗಡೀಲಿ ಕಾಯಿನ್ ಬೂತ್ ಇಟ್ಕೊಂಡಿದ್ವಿ, ಅವಾಗ ನೋಡಿದ್ದು. ಅದಕ್ಕೆ ಮುಂಚೆ ಅದಾದಮೇಲೆ ನೋಡೇ ಇರಲಿಲ್ಲ. ನನಗಂತೂ ಕಾಯಿನ್ ಬೂತ್ ನೋಡಿ ತುಂಬ ಖುಷಿ ಆಯಿತು. ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ರೋಡಲ್ಲೇ ಸೊಪ್ಪು ಇಟ್ಕೊಂಡಿದ್ರು. ರಾತ್ರಿ ಸಾಂಬಾರ್ಗಾಗುತ್ತೆ ಅಂತ ಹಾಗೆ ತಗೊಂಡು ಹೋಗ್ತಾ ಇದ್ದೆ. ಸೊಪ್ಪು ಫ್ರೆಶ್ ಆಗಿತ್ತು, ಚೆನ್ನಾಗಿತ್ತು ಅಂದ್ಬಿಟ್ಟು ಬಸ್ಸಾರು ಮಾಡೋಕ್ಕೆ ಸೊಪ್ಪು ತೊಗೊಂಡು ಹೋಗ್ತಾ ಇದ್ದೀನಿ. ಅದಾದಮೇಲಿಂದ ಹಂಗೆ ವಾಕ್ ಮಾಡ್ಕೊಂಡು ಬರಬೇಕಾದ್ರೆ ಒಂದು ಕಾರಲ್ಲಿ ಒಂದು ಗೊಂಬೆ ಇಟ್ಟಿದ್ರು. ನಾನಂತೂ ಮಗುನೇ ಕುತ್ಕೊಂಡ್ಬಿಟ್ಟು ಇದೆ ಯಾರೋ ಬಿಟ್ಟೋಗ್ಬಿಟ್ಟಿದ್ದಾರೆ ಅಂತ ಅಂದ್ಕೊಂಡೆ. ಎಷ್ಟು ಚೆನ್ನಾಗಿತ್ತು ನೋಡಿ ಆ ಗೊಂಬೆ, ಸೇಮ್ ಮಗು ಕೂರಿಸಿರೋ ಥರನೇ ಇತ್ತು. ಸೊ ಇಷ್ಟ ಆಗಿತ್ತು ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. Thank you.